ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಸೂಚನೆಗಳನ್ನು ಹಾಗೆ ಮಾರ್ಗದರ್ಶನವನ್ನು ಹಾಗೆ ನಿಮ್ಮ ಈಗಿನ ಪರಿಸ್ಥಿತಿಗೆ ಅನುಗುಣವಾಗಿ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಹಾಗೆ ಕೆಲವು ಪರಿಹಾರಗಳನ್ನು ಸೂಚಿಸ್ತಾ ಇದ್ದಾರೆ. ಅಂದರೆ ಈ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ಅಂಥ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನೀವು ಅವರ ಜೊತೆ ಪ್ರತಿಸ್ಪಂದಿಸಿದಾಗ ಖಂಡಿತವಾಗಿಯೂ ನಿಮ್ಮ ಜೀವನಕ್ಕೆ ಹತ್ತಿರವಾದ ಕೆಲವು ವಿಚಾರಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಖಂಡಿತವಾಗಿಯೂ ತರ್ತಾರೆ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತಿರೋ, ಈ ರೀಡಿಂಗಿಗೆ ಕನೆಕ್ಟ್ ಆಗ್ತಾ ಹೋಗ್ತಿರೋ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳೊಂದಿಗೆ ಇದು ರೆಸೊನೇಟ್ ಆಗುತ್ತೆ, ಪರಿವರ್ತನೆಯನ್ನು ತಂದುಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಈ ಸಮಯದ ಎನರ್ಜಿಯ ಪ್ರಕಾರ ಈ ಹಿಂದಿನ ದಿನಗಳಲ್ಲಿ ಹಾಗೆ ಈ ಮುಂದಿನ ದಿನಗಳಲ್ಲಿ, ಅಂದರೆ ಈ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ನಿಮ್ಮ ಹಾರ್ಟ್ ಚಕ್ರದಲ್ಲಿರುವ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತದೆ. ಅಂದರೆ ನಿಮ್ಮ ಹಾರ್ಟ್ ಚಕ್ರ ಜಾಗೃತವಾಗಿರೋದ್ರಿಂದ ನಿಮ್ಮ ಈಗಿನ ಮನಸ್ಥಿತಿ ಹೇಗಿದೆ ಅಂದರೆ ಭಗವಂತನಲ್ಲಿ ಬಹಳ ವಿಶ್ವಾಸ ಇದೆ, ಗುರುವಿನಲ್ಲಿ ಒಂದು ಪ್ರೇಮ ಇದೆ. ಅಂದರೆ ಅವರೇ ನನ್ನ ತಂದೆ, ಅವರೇ ನನಗೆ ತಾಯಿ, ಅವರೇ ನನಗೆ ಬಂಧು ಬಳಗ, ಎಲ್ಲವೂ ನನ್ನ ಗುರುವೇ ನನಗಾಗಿದ್ದಾರೆ ಅನ್ನುವ ರೀತಿಯಲ್ಲಿ ಒಂದು ಭಾವ ಉತ್ಪತ್ತಿಯಾಗಿದೆ. ಈ ಭಾವ ನಿಮ್ಮಲ್ಲಿ ಉತ್ಪತ್ತಿಯಾಗಿದೆ ಅಂದರೆ ನಿಮ್ಮ ಹಾರ್ಟ್ ಚಕ್ರ ಜಾಗೃತವಾಗಿದೆ ಅಂತೇಳಿ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಕೆಲವರ ಮನೆಗೆ ಹೋದರೆ, ಇಲ್ಲ ಕೆಲವರು ನಿಮ್ಮ ಎದುರಿಗೆ ಎದುರಾದರೆ, ಅದು ಹಳೆಯ ಸ್ನೇಹಿತರಾಗಿರ್ಬೋದು, ಇಲ್ಲ ಯಾರೋ ಒಬ್ಬರು ಒಂದು ಸಂಬಂಧಿಕರಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಜನರಾಗಿರ್ಬೋದು, ಅವರು ನಿಮ್ಮ ಎದುರಾದಾಗ ಅವರಲ್ಲಿ ನಕಾರಾತ್ಮಕತೆ ಇದೆಯೋ, ಅಂದರೆ ಒಳ್ಳೆಯ ವಿಚಾರಗಳಿದಾವೋ, ಇಲ್ಲ ಅವರು ನೋಟ ಸರಿ ಇಲ್ಲ, ಇಲ್ಲ ಅವರ ವಿಚಾರಗಳು ತಪ್ಪಾಗಿದ್ದಾವೆ ಅನ್ನೋದನ್ನು ಗ್ರಹಿಸುವ ಶಕ್ತಿಯನ್ನು ಈ ಸಮಯದಲ್ಲಿ ಕೆಲವರು ಹೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಲ್ಲಿಗೆ ನಿಮ್ಮ ಹಾರ್ಟ್ ಚಕ್ರ ಈಗ ಜಾಗೃತವಾಗಿದೆ. ಅಂದರೆ ಆಧ್ಯಾತ್ಮಿಕ ಪಯಣದ ಕಡೆ ನೀವೀಗ ಸಾಗ್ತಾ ಇದ್ದೀರಾ. ಅಂದರೆ ಇಲ್ಲಿ ಸಮರ್ಪಣೆ ಆಗಿಬಿಟ್ಟಿದ್ದಾರೆ ನೀವು. ಯಾವ ರೀತಿ ಅಂದರೆ ಗುರುವೇ ನನಗೆಲ್ಲ ಅನ್ನೋ ರೀತಿಲಿ ಒಂದು ಭಾವದಿಂದ, ಒಂದು ಪ್ರೇಮದಿಂದ, ಒಂದು ಭಕ್ತಿಯಿಂದ, ಒಂದು ಸಮರ್ಪಣಾ ಭಾವದಿಂದ, ಶರಣಾಗತಿಯಿಂದ ಪೂರ್ಣ ಪ್ರಮಾಣದಲ್ಲಿ ಸರೆಂಡರ್ ಆಗಿಬಿಟ್ಟಿದ್ದೀರಾ. ಹಾಗಾಗಿ ಇಲ್ಲಿ ಆ ಭಕ್ತಿ ಎಷ್ಟರ ಮಟ್ಟಿಗೆ ಶ್ರೇಷ್ಠವಾಗಿದೆ ಅಂದರೆ, ನೀವು ಪೂಜೆ ಮಾಡಬೇಕಾದ್ರೆ, ಬಾಬಾರವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ, ಬಾಬಾರವರ ಮಂದಿರಕ್ಕೆ ಹೋದಾಗ ಅವರ ಎದುರಿಗೆ ಏನಾದರೂ ನೀವೊಂದು ಪ್ರಾರ್ಥನೆ, ಒಂದು ಸಂವಾದ ನಡೆಸ್ತಾ ಇರ್ತಾರೆ, ಆ ಸಮಯದಲ್ಲಿ ನಿಮ್ಮ ಕಣ್ಣಿನಿಂದ ನೀರು ತಾನಾಗಿ ಹರಿತಾ ಇರತ್ತೆ. ಅಲ್ಲಿಗೆ ನಿಮ್ಮ ಭಕ್ತಿ ಬಹಳನೇ ಜಾಗೃತವಾಗಿದೆ. ಅಂದರೆ ನಿಮ್ಮ ಹಾರ್ಟ್ ಚಕ್ರದಲ್ಲಿರುವ ಬ್ಲಾಕೇಜ್ಗಳು ರಿಮೂವ್ ಆಗಿದೆ. ಅಲ್ಲಿಗೆ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಸೆಳ್ಕೊಳ್ಳೋಕ್ಕೆ, ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಕ್ಷಮರಾಗಿದ್ದೀರಾ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಇವತ್ತಿನ ದಿನ ಬಂದಿರುವ ಒಂದು ಅಮಾವಾಸ್ಯೆ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನು ತರಲಿಕ್ಕೆ ಹೊರಟಿದೆ. ಅಂದರೆ ಯಾರೆಲ್ಲ ಎಷ್ಟು ವರ್ಷಗಳ ಹಿಂದೆನೇ ಆಗಿರ್ಬೋದು, ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಒಳಗಾಗಿದ್ದೀರಿ. ಅಂದರೆ ಯಾರೋ ನಿಮ್ಮವರೇ ಆಗಿರ್ಬೋದು, ಇಲ್ಲ ಶತ್ರುಗಳೇ ಆಗಿರ್ಬೋದು, ಇಲ್ಲ ನಿಮ್ಮ ಕೆಲಸ ಕಾರ್ಯದಲ್ಲಿ ಉನ್ನತಿಯನ್ನು ಸಹಿಸದವರಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಏಳಿಗೆ ಆಗಿರ್ಬೋದು, ನಿಮ್ಮ ಒಂದು ಒಳ್ಳೆಯ ಜೀವನ ಆಗಿರ್ಬೋದು ಸಹಿಸದೇ ಇರೋರು ಒಂದು ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡಿದ್ರಿಲ್ಲಿ. ಇದರಿಂದ ಹೊರಗೆ ಬರಲಿಕ್ಕೆ ಈ ಅಮಾವಾಸ್ಯೆ ನಿಮಗೆ ಬಹಳ ಸಹಾಯ ಮಾಡಿದೆ. ಅಂದರೆ ಈ ಅಮಾವಾಸ್ಯೆಯಲ್ಲಿ ನೀವು ಮಾಡಿದ ಒಂದು ಸೇವೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ದೃಢ ವಿಶ್ವಾಸದ ಒಂದು ಸಂಕಲ್ಪ ಆಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ಎಲ್ಲ ರೀತಿಲೂ ನಿಮ್ಮ ಜೀವನದಿಂದ ಅಂತಹ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿನಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ. ಅಂದರೆ ಕೆಟ್ಟ ದೃಷ್ಟಿ ಆಗಿರ್ಬೋದು, ಇಲ್ಲ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮಲ್ಲಿರುವ ಒಂದಿಷ್ಟು ಒಂದಿಷ್ಟು ನಕಾರಾತ್ಮಕತೆ ಆಗಿರ್ಬೋದು, ಹಾಗೆ ಒಂದು ಕೆಟ್ಟ ಜನರ ಒಂದು ಕುದೃಷ್ಟಿ, ಅಂದರೆ ಯಾವುದೇ ರೀತಿಯಲ್ಲಿ ಅವರು ನಿಮ್ಮ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು ಬೀರಲಿಕ್ಕೋಸ್ಕರ ಯಾವುದೇ ರೀತಿ ಒಂದು ಪ್ರಯತ್ನ ಮಾಡಿದ್ರಲ್ಲ, ಆ ಪ್ರಯತ್ನ ತಿರುಗುಬಾಣವಾಗಿ ಅವರನ್ನೇ ತಲುಪುವಂಥ ಸಿದ್ಧತೆ ನೀವು ಮಾಡಿದ್ದೀರಾ. ಯಾವ ರೀತಿ ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ಮಾಡಿದ್ದೀರಾ. ನೀವು ಕೂಡ ಅವ್ರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು ಅಂತ ನೀವು ಅದನ್ನು ಮಾಡಲಿಲ್ಲ, ಆ ದಾರಿಯನ್ನು ಅನುಸರಿಸಲಿಲ್ಲ. ಅವ್ರು ಮಾಡಿದ ಆ ರೀತಿಯ ಪ್ರಯೋಗಗಳಿಂದ ನೀವು ಅನೇಕ ರೀತಿಯ ನೋವು, ಹಿಂಸೆ, ನಿಂದನೆಗಳನ್ನು, ಅವಮಾನಗಳನ್ನು ಎದುರಿಸಿದಿರ. ಆದರೆ ತಾಳ್ಮೆಯಿಂದ, ಸಂಯಮದಿಂದ ಅದನ್ನು ಸಹಿಸಿಕೊಂಡು ಅತ್ತು ಭಗವಂತನ ಮೊರೆ ಹೋಗಿದ್ದೀರಾ, ಗುರುವಿನ ಶರಣದಲ್ಲಿ ಹೋಗಿದ್ದೀರಾ. ನನಗೆ ನ್ಯಾಯ ಬೇಕು, ಯಾರಿಗೂ ಕೂಡ ಯಾವುದೇ ರೀತಿ ಕೆಟ್ಟದನ್ನು ಮಾಡಿಲ್ಲ, ಆದರೂ ಕೂಡ ನನ್ನಿಂದ ಏನೋ ಕಿತ್ಕೊಳ್ಬೇಕು, ಇಲ್ಲ ನನ್ನ ಬದುಕು ಹಾಳಾಗಬೇಕು, ಇಲ್ಲ ನಾನು ಅಂದ್ಕೊಂಡಿರೋ ಕೆಲಸದಲ್ಲಿ ಉನ್ನತಿ ಸಿಗಬಾರ್ದು, ನಾನು ಮಾಡಬೇಕನ್ನುವ ಸಾಧನೆಯಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ರೀತಿಲಿ ನಿಮ್ಮ ಒಂದು ನೋವನ್ನು, ಅಳಲನ್ನು ತೋಡಿಕೊಳ್ಳುವ ಮೂಲಕ ಗುರುವಿನ ಶರಣದಲ್ಲಿ ಹೋಗಿದ್ದೀರಲ್ಲ, ಆ ಗುರು ನಿಮಗೆ ಇಲ್ಲಿ ಸಹಾಯ ಮಾಡಿದ್ದಾರೆ. ಸಹಿಸ್ಕೊಂಡು ಭಗವಂತನ ಮೊರೆ ಹೋಗಿದ್ದೀರಾ. ಗುರುವೇ ನೀನೇ ನನಗೆಲ್ಲ ಅನ್ನೋ ರೀತಿಲಿ ನೀವು ಶರಣಾದ್ರಿ. ಆ ಶರಣಾಗತಿಯನ್ನು ಸ್ವೀಕರಿಸಿದ ಭಗವಂತ ಈ ಸಮಯದಲ್ಲಿ ನಿಮಗೆ ಎಲ್ಲ ರೀತಿಲೂ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಗುರುವಾಗಿ ಅವರು ನಿಮ್ಮ ಜೀವನದಲ್ಲಿ ಬಂದು ನಿಮಗೆ ಮಾರ್ಗದರ್ಶನ ಮಾಡಿದರು. ಒಳ್ಳೆಯ ಕರ್ಮ ಮಾಡು, ಆ ಕರ್ಮದ ಉದ್ದೇಶ ನಿನ್ನ ಜೀವನದಲ್ಲಿರುವ ಕೆಟ್ಟದನ್ನು ಅಳಿಸಿ ಹಾಕತ್ತೆ ಅನ್ನೋ ರೀತಿಲಿ ನಿಮ್ಮಿಂದ ಒಳ್ಳೆಯ ಸೇವೆಗಳನ್ನು ಮಾಡಿಸಿದ್ರು. ನಿಮ್ಮ ಪೂರ್ವಜರನ್ನು ನೆನೆದು ಸ್ಮರಣೆ ಮಾಡುವಂತೆ ಮಾಡಿದರು. ಹಾಗೆ ನಿಮ್ಮ ಕೈಯಿಂದ ಪ್ರಾಣಿ ಪಕ್ಷಿಗಳಿಗೆ, ನಿಸ್ಸಹಾಯಕರಿಗೆ ಸೇವೆ ಮಾಡಿಸಿದ್ರು. ಒಟ್ಟಾರೆಯಾಗಿ ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಬಿತ್ತಿದ್ರು. ಒಳ್ಳೆಯ ಬೀಜವನ್ನು ಬಿತ್ತುವ ಪ್ರಯತ್ನವನ್ನು ಆ ಗುರು ಮಾಡಿದರು, ಬಾಬಾರವರು ಮಾಡಿದ್ರು ಈ ಸಮಯದಲ್ಲಿ. ಹಾಗಾಗಿ ಈಗ ಅದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಕೆಟ್ಟದಿತ್ತೋ, ಯಾರೆಲ್ಲ ಒಂದು ಕೆಟ್ಟ ಪರಿಣಾಮವನ್ನು ಬೀರಿದ್ರು, ಹಾಗೆ ಅಡೆತಡೆಗಳನ್ನು ಉಂಟು ಮಾಡಿದರು ಕೆಲವು ವಿಚಾರಗಳಲ್ಲಿ, ಅದು ಯಾವುದೇ ರೀತಿ ವಿಚಾರಗಳಲ್ಲಾಗಿರ್ಬೋದು, ನಿಮ್ಮ ಸಂಬಂಧಗಳಲ್ಲಿ, ನಿಮ್ಮ ಹದಗೆಟ್ಟ ಸಂಬಂಧಗಳು ಕೂಡ ಇಲ್ಲಿ ಸರಿಯಾಗಲಿಕ್ಕೆ ಹೊರಟಿದ್ದಾವೆ ಈ ಅಮಾವಾಸ್ಯೆಯ ನಂತರ. ನೀವು ಪರಿಪೂರ್ಣವಾಗಿ ಸೆರೆಂಡರ್ ಆಗಿ, ಸಮರ್ಪಣೆಯಾಗಿ ಭಕ್ತಿಯನ್ನು ಹೊಂದಿದಿರಲ್ಲ, ಆ ಭಕ್ತಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಫಲವನ್ನು ತಂದ್ಕೊಡ್ಲಿಕ್ಕೆ ಸಿದ್ಧತೆ ನಡೆಸಿದೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದರೆ ನೀವು ಪಡ್ಕೊಳ್ತೀರಾ. ಒಟ್ಟಾರೆಯಾಗಿ ನಿಮ್ಮಲ್ಲಿ ಒಂದು ಬಲ ಬಂದಿದೆ. ಹಾಗೆ ಅದರೊಂದಿಗೆ ಈಗ ಒಂದು ಒಳ್ಳೆಯ ಫೀಲ್ ಕೂಡ ನಿಮ್ಮ ಮನಸ್ಸಲ್ಲಿ ಆಗ್ತಾ ಇರೋದ್ರಿಂದ ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ರೆ ಯೋಚಿಸ್ತಾ ಇದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮೇಲೆ ಯಾರೆಲ್ಲ ಒಂದು ರೀತಿಲಿ ಕೆಟ್ಟ ದೃಷ್ಟಿಯನ್ನು ಹರಿಸಿದ್ರು, ಕೆಟ್ಟದನ್ನು ಮಾಡಿದ್ರಲ್ಲ, ಅದು ತಿರುಗು ಬಾಣವಾಗಿ ಅವರಿಗೆ ಹೋಗಿ ತಲುಪುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಈ ಸಮಯದಲ್ಲಿ ನೀವು ಅಷ್ಟು ಸಕಾರಾತ್ಮಕವಾಗಿದ್ದೀರಾ, ಅಷ್ಟೊಂದು ದೃಢ ವಿಶ್ವಾಸದಿಂದ ಭಗವಂತನಲ್ಲಿ ಶರಣಾಗಿದ್ದೀರಾ, ಗುರುವಿನ ಸೇವೆ ಮಾಡ್ತಿದ್ದೀರಾ, ಅವರ ಶರಣದಲ್ಲಿದ್ದವ್ರನ್ನ ಅವರು ಎಂದಿಗೂ ಕೂಡ ಇಲ್ಲಿ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದ ಪ್ರತಿಯೊಂದು ಹೋರಾಟವೂ ನನ್ನ ಹೋರಾಟವೇ ಆಗಿರುತ್ತೆ. ನಾನು ನಿನ್ನ ಜೊತೆಗೆ ಇರ್ತೀನಿ, ನೀನು ಯಾವುದಕ್ಕೂ ಹೆದರಬೇಡ, ಮುಂದೆ ಸಾಗು, ಮುಂದೆ ಹೆಜ್ಜೆ ಇಡು ಧೈರ್ಯವಾಗಿ ನನ್ನ ಹೆಸರಿನೊಂದಿಗೆ. ನಾನು ನಿನಗಲ್ಲಿ ಒಂದು ಸಕ್ಷಮತೆ ಕೊಡ್ತೀನಿ, ಒಂದು ಮಾರ್ಗದರ್ಶನ ಕೊಡ್ತೀನಿ, ರಕ್ಷಣೆ ಕೊಡ್ತೀನಿ, ಒಂದು ಉನ್ನತಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿನಗೆ ಬೇಕಾದದ್ದಕ್ಕಿಂತ ನಿನ್ನ ಜೀವನಕ್ಕೆ, ನಿನ್ನ ಭವಿಷ್ಯಕ್ಕೆ ಏನು ಉತ್ತಮವೋ ಅದನ್ನು ನಾನು ಕೊಡ್ತೀನಿ. ಅಂಥ ಕರ್ಮಗಳ ಸೇವೆಯನ್ನು ನಿನ್ನಿಂದ ಮಾಡಿಸ್ತೀನಿ. ಒಟ್ಟಾರೆಯಾಗಿ ನಿನ್ನ ಜೀವನ, ನೀನು ಬಯಸಿದವರ ಜೀವನ ಸುರಕ್ಷಿತವಾಗಿರಬೇಕು. ಆ ರೀತಿಯಾಗಿ ನಾನು ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಸದಾ ನಿನ್ನ ಬೆನ್ನ ಹಿಂದೆ ರಕ್ಷಕನಾಗಿ, ಮುಂದೆ ಮಾರ್ಗದರ್ಶಕನಾಗಿ, ಜೊತೆಗೆ ಜೊತೆಗಾರನಾಗಿ, ಯಾವುದೇ ರೀತಿ ನೀನು ಭಯ ಬೀಳಬಾರ್ದು. ಈಗೇನು ಒಂದು ದೃಢ ಸಂಕಲ್ಪ ಮಾಡಿ ಜೀವನದಲ್ಲಿ ಒಂದು ಮುಂದುವರಿಬೇಕು, ಒಂದು ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತೇಳಿ ಸಿದ್ಧತೆ ಮಾಡಿಕೊಂಡು ಹೋರಾಟ ಮಾಡಿ ಅದರಲ್ಲಿ ಮುಂದುವರಿತಾ ಇದ್ದೀರಲ್ಲ, ಅಲ್ಲಿ ಏನಾದರೂ ಸಮಸ್ಯೆ ಆದರೆ, ಭಯದಿಂದ ನೀವು ಕುಗ್ಗಿ ಬೀಳುವಂಥ ಸಂದರ್ಭ ಬಂದಾಗ, ಅಂದರೆ ನೀವು ದುರ್ಬಲತೆಗೆ ಜಾರುವಂಥ ಸಂದರ್ಭ ಬಂದಾಗ, ನಾನೇ ನಿಮ್ಮ ಭರವಸೆಯಾಗಿ ಧೈರ್ಯವಾಗಿ ಆ ಪರಿಸ್ಥಿತಿಯನ್ನು ಎದುರಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಆ ಮತ್ತೆ ನಾನು ನಿಮಗೆ ಆ ಭರವಸೆಯನ್ನು ತುಂಬುವ ರೂಪದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಈ ಸಮಯದಲ್ಲಿ ನಿಮ್ಮ ಒಂದು ಪ್ರಾರ್ಥನೆಗಾಗಿರ್ಬೋದು, ಸಂಕಲ್ಪಕ್ಕಾಗಿರ್ಬೋದು, ನೀವು ಮಾಡಿದ ಸೇವೆಗಾಗಿರ್ಬೋದು, ಬಾಬಾರವರು ಈ ರೀತಿಯ ಒಂದು ವಚನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರು ಮಾತು ಕೊಟ್ಟಿದ್ದಾರೆ, ಮಾತುಗಳಲ್ಲಿ ಸಚೇತರಾಗಿರ್ತಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಬಹಳ ಬೇಗನೆ ಸಿಗಲಿಕ್ಕೆ ಹೊರಟಿದೆ. ಎಲ್ಲ ರೀತಿಯಲ್ಲೂ ಈ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಕರ್ಮಗಳೊಂದಿಗೆ ನೀವು ನಿಮ್ಮ ಜೀವನವನ್ನು ವ್ಯತೀತ ಮಾಡ್ತೀರಾ. ನಿಮ್ಮ ಈಗಿನ ಮನಸ್ಥಿತಿ, ಈಗಿನ ಹೊಸ ವಿಚಾರಗಳಾಗಿರ್ಬೋದು, ಒಂದು ಹೊಸ ದಾರಿಯ ಆಯ್ಕೆ ಆಗಿರ್ಬೋದು, ಒಂದು ತಿರುವಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಒಂದು ಕರ್ಮದ ಉದ್ದೇಶ ಏನು, ಒಂದು ಒಳ್ಳೆಯ ದಿಕ್ಕಿಗೆ ನೀವು ತಗೊಂಡು ಹೋಗ್ತಾ ಇದ್ದೀರಲ್ಲ, ಆ ಕರ್ಮವೇ ನಿಮಗೆ ಒಂದು ಒಳ್ಳೆಯ ಭವಿಷ್ಯವನ್ನು, ಜೀವನವನ್ನು ರೂಪಿಸಿಕೊಡ್ತಾ ಇದೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈ ಅಮಾವಾಸ್ಯೆಯಿಂದ ಇನ್ನೂ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮಲ್ಲಿರುವ ಇನ್ನೊಂದು ರೀತಿಯ ಒಂದು ಕೆಟ್ಟದಾಗಿರ್ಬೋದು, ಇಲ್ಲ ಒಂದು ಬ್ಯಾಡ್ ಹ್ಯಾಬಿಟ್ಗಳನ್ನಾಗಿರ್ಬೋದು, ಇಲ್ಲ ಒಂದು ಕೆಟ್ಟ ಆಲೋಚನೆ, ಯೋಜನೆ, ಇಂತಹ ಎಲ್ಲ ಏನೇ ಒಂದು ನಕಾರಾತ್ಮಕತೆ ಭಾವ ಇದ್ದರೂ ಕೂಡ ಅವೆಲ್ಲವನ್ನು ನೀವು let go ಮಾಡಿದ್ದೀರಾ. ಅಂದರೆ ಒಳ್ಳೆಯದನ್ನು, ಒಂದು ಒಳ್ಳೆಯ ಅಭ್ಯಾಸಗಳನ್ನಾಗಿರ್ಬೋದು, ಒಂದು ಒಳ್ಳೆಯ ದಾರಿಯ ಆಯ್ಕೆಯನ್ನಾಗಿರ್ಬೋದು, ಹೀಗೆ ನಾನು ಮುಂದೆ ಹೋಗಬೇಕು, ಹೀಗೆ ನನ್ನ ಜೀವನದ ಶೈಲಿ ಇರಬೇಕು, ಹೀಗೆ ನಾನು ವ್ಯತೀತ ಮಾಡಬೇಕು ನನ್ನ ಜೀವನವನ್ನು, ಇದನ್ನೇ ಪಡ್ಕೊಳ್ಬೇಕು, ಇದೇ ದಾರಿಯಲ್ಲಿ ಸಾಗಬೇಕು, ಒಟ್ಟಾರೆಯಾಗಿ ಕರ್ಮದ ಉದ್ದೇಶವನ್ನು ನಾನು ಬದಲಾಯಿಸ್ಕೊಳ್ಬೇಕು ಅನ್ನೋ ರೀತಿಲಿ ಈ ಸಮಯದ ಒಂದು ಪರಿವರ್ತನೆ ನಿಮ್ಮಲ್ಲಾಗಿದೆ. ಈ ಅಮಾವಾಸ್ಯೆಯ ನಂತರ ದೃಢವಾದ ಒಂದು ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡ್ತಾ ಇದ್ದೀರಾ. ಅಂದರೆ ಒಂದು ಹೊಸ ಯೋಜನೆ ಮತ್ತು ಪರಿವರ್ತನೆಯೊಂದಿಗೆ ಸಾಗ್ತಾ ಇದ್ದೀರಾ. ಅಂದರೆ ಬೇಗ ಏಳೋ ಅಭ್ಯಾಸ ಆಗಿರ್ಬೋದು, ಸ್ವಲ್ಪ ವಾಕ್ ಮಾಡೋದಾಗಿರ್ಬೋದು, ಹಾಗೆ ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡದ್ದಾಗಿರ್ಬೋದು, ಮತ್ತು ಮಾತಾಡುವ ರೀತಿ ನೀತಿಗಳನ್ನು ಬದಲಾಯಿಸ್ಕೊಂಡದ್ದಾಗಿರ್ಬೋದು, ನಡವಳಿಕೆ, ಈ ರೀತಿಯಾಗಿ ಒಟ್ಟಾರೆಯಾಗಿ ನಿಮ್ಮನ್ನು ಪೂರ್ಣ ರೀತಿಯಲ್ಲಿ ಬದಲಾಯಿಸ್ಕೊಂಡು ಹೊಸ ಹುಟ್ಟಿನ ರೀತಿಯಲ್ಲಿ ನೀವು ಅಂಬೆಗಾಲಿಡ್ತಾ ಇದ್ದೀರಾ. ಖಂಡಿತ ಈ ನಿಮ್ಮ ಪ್ರಯತ್ನಕ್ಕೆ ಆ ಗುರು, ಆ ದೈವ ಶಕ್ತಿಗಳು ಈ ಸಮಯದಲ್ಲಿ ಸ್ಪಂದಿಸ್ತಾ ಇದ್ದಾವೆ. ಅಂದರೆ ಒಂದು ಒಳ್ಳೆಯ ಯೋಜನೆ ನಿಮ್ಮದಾಗಿದೆ. ನಿಮ್ಮ ಯೋಜನೆಯ ಭಾಗವಾಗಿ ಅವರು ನಿಮ್ಮ ಜೊತೆ ಈಗ ಸಂಪರ್ಕಕ್ಕೆ ಬಂದಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಅಬಂಡೆನ್ಸ್ ಅನ್ನೋದು ಅದು ಬರ್ತಾ ಇದೆ. ಅಂದರೆ ಅದು ಸಮೃದ್ಧಿ ಯಾವ ರೀತಿ ಅಂದರೆ ನೀವು ಯಾವ ರೀತಿ ಬಯಸ್ತಾ ಇದ್ದೀರೋ, ಒಂದು ಒಳ್ಳೆಯ ಜೀವನದ ರೂಪದಲ್ಲಿ ಬಯಸ್ತಾ ಇದ್ದೀರೋ, ಇಲ್ಲ ಮದುವೆಯ ರೂಪದಲ್ಲಿ ಬಯಸ್ತಾ ಇದ್ದೀರೋ, ನೆಮ್ಮದಿಯ ರೂಪದಲ್ಲಿ ಬಯಸ್ತಾ ಇದ್ದೀರೋ, ಆರೋಗ್ಯದ ರೂಪದಲ್ಲಿ ಬಯಸ್ತಾ ಇದ್ದೀರೋ, ಶಾಂತಿಯ ರೂಪದಲ್ಲಿ ಬಯಸ್ತಾ ಇದ್ದೀರೋ, ಒಟ್ಟಾರೆಯಾಗಿ ಒಂದು ಜೀವನ ನಿಮಗೆ ಒಂದು ಸಮೃದ್ಧಿಯನ್ನು ಈ ಸಮಯದಲ್ಲಿ ಕೊಡಲಿಕ್ಕೆ ಎಲ್ಲ ರೀತಿಯ ತಯಾರಿ ನಡೆಸಿದೆ. ಖಂಡಿತ ಅದನ್ನು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಒಂದು ಒಳ್ಳೆಯದು ಡಿಸರ್ವ್ ಆಗಿತ್ತಲ್ಲ, ಅಂದರೆ ಅದರಲ್ಲಿರುವ ಅದನ್ನು ಹೋಗಿ ಪಡ್ಕೊಳ್ಳೋಕ್ಕೆ ಮಧ್ಯದಲ್ಲಿರುವ ಒಂದು ಅಡೆತಡೆಗಳು ಈ ಸಮಯದಲ್ಲಿ ನಿವಾರಣೆ ಆಗಿದೆ. ಹಾಗಾಗಿ ಸಂತಾನ ಬಯಸ್ತಾ ಇದ್ದೀರಾ, ಖಂಡಿತ ಪ್ರಾಮಾಣಿಕವಾಗಿ ನೀವು ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಒಂದು ಪರಿಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿ ಖಂಡಿತವಾಗಿಯೂ ಎಂತಹ ದೋಷಗಳಿದ್ದರೂ ಕೂಡ ಆ ದೋಷಗಳನ್ನು ನಿವಾರಣೆ ಮಾಡಿ ಆ ಗುರುವು ನಿಮಗೆ ಒಂದು ಸಂತಾನವನ್ನು ಕರುಣಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ಮನುಷ್ಯರಿಂದ ಆಗೋದು ಭಗವಂತನಿಂದ ಆಗತ್ತೆ. ಯಾಕಂದರೆ ಪರಿವರ್ತನೆ ಅವರೇ ಮಾಡೋದಿಲ್ಲಿ. ಮನುಷ್ಯ ಏನಾದರೂ ಸಮಾಧಾನ ಹೇಳ್ಬೋದು, ಇಲ್ಲ ಅಂದರೆ ನಮ್ಮ ಹಿಂದೆ ಮಾತಾಡ್ಕೊಳ್ಬೋದು. ಆದರೆ ದೇವರು ಆ ರೀತಿ ಮಾಡೋದಿಲ್ಲ. ನಾವು ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂದರೆ ಅದಕ್ಕೊಂದು ಪರಿಹಾರವನ್ನು, ಪರಿವರ್ತನೆಯನ್ನು ನಮ್ಮ ಮೂಲಕವೇ ಮಾಡಿಸಿ ನಾವೇನು ಬಯಸ್ತಿದ್ದೀವೋ ಅದನ್ನು ಕೊಡ್ತಾರೆ. ಅದೇ ರೀತಿ ಈಗ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಎಲ್ಲ ರೀತಿಯಲ್ಲೂ ನಿಮಗೆ ತಿರುವು ಸಿಗುತ್ತೆ. ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ಅಣ್ಣ, ತಮ್ಮ, ತಂಗಿ, ಅಕ್ಕ ಇವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಮದುವೆ ಆಗಬೇಕು, ಇಲ್ಲ ಮಗು ಆಗಬೇಕು, ಇಲ್ಲ ಅವ್ರ ಜೀವನ ಸರಿಯಾಗಬೇಕು ಅಂತೇಳಿ ಕೆಲವರು ಖಂಡಿತ ನೀವು ಅವರಿಗೋಸ್ಕರ ಒಂದು ನಿಷ್ಕಲ್ಮಶ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ಪ್ರಾರ್ಥನೆಯ ಫಲವೆಂಬಂತೆ ಅವರ ಜೀವನದಲ್ಲಿ ಒಂದು ಪರಿವರ್ತನೆ ಆಗೇ ಆಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಸ್ವಲ್ಪ ನಿಧಾನವಾಗತ್ತೆ, ಹಾಗಂತ ನೀವು ಹೆದರೋದು ಬೇಡ, ನಾನು ಅಂದ್ಕೊಂಡಿದ್ದು ನಡೀಲಿಲ್ಲ ಅಂತೇಳಿ ಸಂದೇಹಕ್ಕೊಳಗಾಗೋದು ಬೇಡ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ಅವರಿಗೋಸ್ಕರ ನೀವೇನೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಆ ಪ್ರಾರ್ಥನೆ ಮಾಡ್ತಾ ಹೋಗಿ. ಖಂಡಿತವಾಗಿ ಅದು ಒಂದು ಯೋಜನೆಯಾಗಿ, ಒಂದು ಅಫರ್ಮೇಷನ್ ಆಗಿ, ಒಂದು ಮ್ಯಾನಿಫೆಸ್ಟೇಷನ್ ಆಗಿ ಹೊರಹೊಮ್ಮುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಆಡುವ ಮಾತೆಲ್ಲ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಈ ಸಮಯದಲ್ಲಿ. ಹಾಗಾಗಿ ನೀವು ಗುರುವಿನ ಶರಣದಲ್ಲಿದ್ದೀರಾ ಅನ್ನೋ ವಿಚಾರವನ್ನು ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಮಾತುಗಳು ಹೇಗಿರಬೇಕು, ನಿಮ್ಮ ರೀತಿ ನೀತಿಗಳು ಹೇಗಿರಬೇಕು ಅನ್ನೋದ್ರ ಮೇಲೆ ನೀವು ಮುಂದೆ ಸಾಗ್ತಾ ಹೋದರೆ ಅವೆಲ್ಲವೂ ನಿಮ್ಮ ಮುಂದಿನ ಜೀವನ ಭವಿಷ್ಯವಾಗಿ ರೂಪುಗೊಳ್ತಾನೆ ಹೋಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಕೆಲವು ಜನರು ನಿಮ್ಮಿಂದ ದೂರ ಹೋಗ್ತಾರೆ, ಹಾಗೆ ಕೆಲವು ಜನರು ಹೊಸದಾಗಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಹಾಗಾಗಿ ಈಗ ನೀವು ತುಂಬ ಪಾಠ ಕಲ್ತಿದ್ದೀರಾ, ಅವ್ರ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನುವ ಜ್ಞಾನ ಕೂಡ, ವಿವೇಕ ಕೂಡ ಈ ಸಮಯದಲ್ಲಿ ಇರೋದ್ರಿಂದ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರಾ, ಎಚ್ಚರಿಕೆಯಿಂದ ಇರ್ತೀರಾ. ಹಾಗೆ ಸಂಯಮ, ಶಾಂತಿ, ತಾಳ್ಮೆಯಿಂದ ವರ್ತಿಸೋದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ಅವರ ಜೊತೆ ಒಂದು ಸಂಪರ್ಕವನ್ನು ಇಟ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇನ್ನೊಮ್ಮೆ ಇಲ್ಲಿ ಆ ವಿಚಾರ ಯಾಕೆ ಬರ್ತದೆ ಅಂದರೆ, ಕೆಲವೊಂದು ಸಾರಿ ಹೊಸದಾಗಿ ಯಾರಾದರೂ ಪರಿಚಯ ಆಗಿಬಿಟ್ರೆ ನೀವು ಅವರ ಹತ್ರ ನಿಮ್ಮ ಎಲ್ಲ ದುಃಖಗಳನ್ನು ಹೇಳ್ಕೊಳಕ್ಕೆ ಶುರು ಮಾಡ್ತೀರಾ, ಇಲ್ಲ ಎಲ್ಲ ವಿಚಾರಗಳನ್ನು ಹೇಳ್ಕೊಳಕ್ಕೆ ಶುರು ಮಾಡ್ತೀರಾ. ಆ ರೀತಿ ಬೇಡ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವೆಷ್ಟೇ ಯಾರ ಹತ್ರ ಆಪ್ತರಾದರೂ ಕೂಡ ನಿಮ್ಮ ಪರ್ಸನಲ್ ವಿಚಾರಗಳನ್ನು, ಅಂದರೆ ವೈಯಕ್ತಿಕ ವಿಚಾರಗಳನ್ನು ಹೇಳ್ಕೊಳ್ಳೋದು ಬೇಡ, ಅವುಗಳನ್ನು ನಿಮ್ಮಲ್ಲೇ ಇಟ್ಕೊಳ್ಳಿ, ಭಗವಂತನಲ್ಲಿ ಶರಣಾಗಿಸಿ, ಗುರುವಿನಲ್ಲಿ ಶರಣಾಗಿಸಿ. ಹಾಗೆ ಅವರ ಹತ್ರ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಒಂದು ಸ್ನೇಹ, ಒಂದು ಸಂಪರ್ಕವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡು ಮುಂದುವರಿರಿ. ಆಗ ಯಾವುದೇ ರೀತಿ ಮುಂದೆ ಏನೂ ತೊಂದರೆ ಆಗೋದಿಲ್ಲ. ಇಲ್ಲ ಅಂದರೆ ಮುಂದೆ ಏನಾದರೂ ಆಗುವ ಅನಾಹುತಕ್ಕೆ ನೀವೇ ಈಗ ಆಹ್ವಾನ ಕೊಟ್ಟ ಹಾಗಾಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಗುರು ಹೇಳ್ತಾ ಇದ್ದಾರೆ. ಅಂದರೆ ನೀವೀಗ ಒಂದು ಹೊಸ ಪ್ರಯಾಣ ಶುರು ಮಾಡಿದ್ದೀರ, ಅದು ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನೀವು ಮುಂದುವರಿಯೋ ವಿಚಾರದಲ್ಲಿ ನಿಮಗೆ ಕೆಲವು ಸೋಲ್ ಎನರ್ಜಿಗಳು ಕನೆಕ್ಟ್ ಆಗ್ತವೆ. ಹಾಗೆ ನೀವೊಂದು ಹೊಸ ಜಾಗದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತಿರೋದು, ಒಂದು ವ್ಯಾಪಾರ ಆಗಿರ್ಬೋದು, ತುಂಬ ಜನರು ದಿನನಿತ್ಯ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಹಾಗಾಗಿ ನೀವು ನೀವು ಎಚ್ಚರಿಕೆಯಿಂದ ಇರಬೇಕು. ಆ ಜಾಗದಲ್ಲಿ ಎಷ್ಟು ಬೇಕೋ ಅಷ್ಟು ನಯ ವಿನಯ ನಮ್ರತೆಯಿಂದ ವರ್ತಿಸಬೇಕು, ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಇರಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅತಿಯಾದರೆ ಅಮೃತನೂ ವಿಷ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ ವಿಚಾರ. ಹಾಗಾಗಿ ನೀವು ಎಲ್ಲಿ ಕೆಲಸ ಮಾಡಲಿಕ್ಕೆ ಹೊರಟಿದ್ರೋ ಆ ಕೆಲಸ ಜಾಗ ಹೇಗಿದೆ, ಅಲ್ಲಿ ನೀವು ಹೇಗಿರಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ನೀವು ಕೆಲವು ವಿಚಾರಗಳಲ್ಲಿ ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಸುತ್ತ ಒಂದು ಒಳ್ಳೆಯದೇ ಇದೆ, ಹಾಗಂತ ಅತಿಯಾದರೆ ಅಮೃತನೂ ವಿಷ ಅನ್ನೋ ರೀತಿಯಲ್ಲಿ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೊಸ ಸಂಪರ್ಕಕ್ಕೆ ನೀವು ಜಾರ್ತಾ ಇದ್ದೀರಾ ಈ ಸಂದರ್ಭದಲ್ಲಿ, ಒಂದು ಹೊಸ ಅನುಭವ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ಕೆಲವು ಊರುಗಳಿಗೆ ಹೋಗುವಂಥ ಸಂದರ್ಭ ಬರ್ತಾ ಇದೆ. ಅಂದರೆ ಕೆಲವು ಜನರು ನಿಮಗೆ ಪರಿಚಯ ಆಗ್ತಾರೆ, ಇಲ್ಲ ಅಂದರೆ ನೀವೊಂದು ಹೊಸ ಕೆಲಸ ಕೂಡ ನಿಮಗೆ ಸಿಗೋದ್ರಿಂದ ನೀವು ಅಲ್ಲಿ ತುಂಬ ಜನರ ಒಂದು ಕಾಂಟ್ಯಾಕ್ಟಿಗೆ ಹೋಗ್ತೀರಾ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ನಿಮ್ಮ ಮನಸ್ಸನ್ನು ತುಂಬಾ ಹಿಡಿತದಲ್ಲಿಟ್ಕೊಳ್ಬೇಕು, ನಿಮ್ಮ ವಿಚಾರಗಳನ್ನು ಹಾಗೆ ಎಷ್ಟು ಬೇಕೋ ಅಷ್ಟು ಅವ್ರ ಜೊತೆ ನೀವು ಬೆರಿಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವೊಂದು ಹೊಸ ತಿರುವಿನೊಂದಿಗೆ ಒಂದು ಹೊಸ ದಿಕ್ಕಿನ ಕಡೆ ಹೋಗ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಹಾಗಾಗಿ ಒಂದು ಪ್ರಯಾಣದಲ್ಲಾಗಿರ್ಬೋದು, ಇಲ್ಲ ಒಂದು ಕೆಲಸದ ವಿಚಾರದಲ್ಲಿ ಬೇರೆ ಕಡೆ ಹೋಗ್ತಾ ಇದ್ದೀರಾ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಯಾವುದೋ ಒಂದು ರೀತಿಲಿ ನಿಮ್ಗೆ ಯಾರೋ ಕನೆಕ್ಟ್ ಆಗ್ತಾರೆ ಅಂದರೆ ಅಲ್ಲಿ ನೀವು ಹೇಗಿರಬೇಕು ಅನ್ನೋದನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ನಿಮ್ಮ ಮಾತು ಜಾರ್ತಾ ಇದೆ ಅಂತ ಅನಿಸಿದ್ರು ನೀವು ಆ ಸಮಯದಲ್ಲಿ ಗುರುವಿನ ಸ್ಮರಣೆ ಮಾಡಿ, ಅವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ನಾಲಿಗೆ ಮೇಲೆ ನಿಂತು ನೀವು ಹೇಗೆ ಮಾತಾಡಬೇಕು, ಹೇಗೆ ಇರಬೇಕು ಎಲ್ಲದರ ಜ್ಞಾನವನ್ನು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ಬಾಬಾ ನಿಮಗೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಎಲ್ಲರನ್ನೂ ಅಷ್ಟು ಸುಲಭವಾಗಿ ನಂಬಲಿಕ್ಕೆ ಹೋಗಬೇಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಆ ಸಮಯದಲ್ಲಿ ಅವರನ್ನು ನಂಬಬೇಕು ಬೇಡೋ, ಅವ್ರ ಜೊತೆ ಹೋಗಬೇಕು, ಇಲ್ಲ ಅವರ ಒಂದು ಯಾವುದೋ ಒಂದು ರೀತಿ ಕೆಲಸದ ವ್ಯವಹಾರದಲ್ಲಿ ಅವ್ರ ಜೊತೆ ಮುಂದುವರಿಬೇಕು ಬೇಡೋ, ಇಲ್ಲ ನೀವೇನು ಮಾತಾಡ್ತಾ ಇದ್ದೀರಾ, ಅವ್ರು ಏನು ಮಾತಾಡ್ತಾ ಇದ್ದೀರಾ, ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದೀರಾ, ಇದೆಲ್ಲದರಲ್ಲೂ ನಿಮಗೆ ಗೊಂದಲ ಇದೆ. ಏನು ಮಾಡಬೇಕು, ಆತಂಕ ಆಗ್ತಾ ಇದೆ, ನನಗೆ ಏನು ಮಾತಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ, ಧೈರ್ಯ ಸಾಲ್ತಾ ಇಲ್ಲ, ಇಲ್ಲ ದುರ್ಬಲತೆಗೆ ಜಾರ್ತಾ ಇದ್ದೀನಿ, ತೀರ್ಮಾನ ತಗೊಳ್ಳೋಕ್ಕೆ ಕಷ್ಟ ಆಗತ್ತೆ ಅಂದ ಸಂದರ್ಭದಲ್ಲಿ ಆ ಗುರುವನ್ನು ಸ್ಮರಣೆ ಮಾಡಿ ಅವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ನೀವು ಅಲ್ಲಿ ಯಾವ ರೀತಿ ಮಾತಾಡಬೇಕು, ಇಲ್ಲ ಅವ್ರನ್ನ ಮುಂದುವರಿಬೇಕು, ಇಲ್ಲ ಮುಂದುವರಿಬಾರ್ದು, ಇಲ್ಲ ನೀವು ಹಿಂದೆ ಸರಿಬೇಕು, ಇಲ್ಲ ಅಲ್ಲಿ ಯಾವ ರೀತಿ ವಾಸ್ತವತೆ ಇದೆ, ಏನು ವಿಚಾರಗಳಿದ್ದಾವೆ ಎಲ್ಲದರ ಬಗ್ಗೆ ನಿಮಗೆ ಕೂಲಂಕುಷವಾಗಿ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಾನು ಗೈಡೆನ್ಸ್ ಮಾಡ್ತೀನಿ ಅಂತೇಳಿ ಇಲ್ಲಿ ಬಾಬಾ ನಿಮಗೆ ಸಂಪರ್ಕಕ್ಕೆ ಬಂದು ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿ ಯಾರದ್ದಾದ್ರೂ ಮೂಲಕ ಬಂದು ಅಲ್ಲಿರುವ ವಿಚಾರಗಳನ್ನು, ವಾಸ್ತವತೆಯನ್ನು ನಿಮಗೆ ತಿಳಿಸುವ ಮೂಲಕ ಗುರು ಸಹಾಯಕ್ಕೆ ಬರ್ತಾರೆ. ನೇರವಾಗಿ ಅವರು ನಿಮ್ಮ ಸಂಪರ್ಕಕ್ಕೆ ಬಂದರೂ ಕೂಡ ಅಲ್ಲಿ ಕೆಲವರು ಒಳ್ಳೆ ಜನರು ಇರ್ತಾರಲ್ಲ, ಅವರ ಮೂಲಕ ಅಲ್ಲಿರುವ ವಿಚಾರಗಳ ಬಗ್ಗೆ ನಿಮಗೆ ತಿಳಿ ಹೇಳ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನೀವು ಮುಂದೆ ಅದೇ ರೀತಿಯ ಒಂದು ಪ್ರಯಾಣಕ್ಕೆ ಸಜ್ಜಾಗ್ತಾ ಇದ್ದೀರಾ. ಹಾಗಾಗಿ ಅದು ಬೇರೆ ವಿದೇಶಕ್ಕೆ ಹೋಗೋ ವಿಚಾರದಲ್ಲಾಗಿರ್ಬೋದು, ಬೇರೆ ಊರಿಗೆ ಕೆಲಸದ ನಿಮಿತ್ತ ಹೋಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಹೊಸ ಕೆಲಸ ಶುರು ಮಾಡ್ತಾ ಇದ್ದೀರಾ, ವ್ಯಾಪಾರ ಶುರು ಮಾಡ್ತಾ ಇದ್ದೀರಾ, ಇಲ್ಲ ಇನ್ನು ಯಾವುದೇ ರೀತಿಯಲ್ಲಿ ಒಂದು ನೀವು ಜೀವನದಲ್ಲಿ ಮುಂದುವರಿಬೇಕು ಯಾವುದೋ ಒಂದು ರೀತಿ ಸಂಬಂಧದಲ್ಲಿ ಅಂದರೆ ಅಲ್ಲಿ ನಿಮ್ಗೆ ಏನಾದರೂ ಅನಾಹುತ ಆಗತ್ತೆ, ಇಲ್ಲ ತೊಂದರೆ ಆಗತ್ತೆ, ಇಲ್ಲ ವಂಚಿಸ್ತಾ ಇದ್ದಾರೆ, ಇದು ಯಾವುದ್ರ ಬಗ್ಗೆ ನಿಮಗೆ ಗೊತ್ತಿರೋದಿಲ್ಲ. ಯಾಕಂದರೆ ನಿಮ್ಮದು ಮುಗ್ಧ ಮನಸ್ಸು, ಆ ಸಮಯದಲ್ಲಿ ನೀವು ಅದನ್ನು ಒಪ್ಕೊಂಡ್ಬಿಡ್ತೀರಾ. ಇಲ್ಲ ಪರಿಸ್ಥಿತಿ ಅನಿವಾರ್ಯತೆಗಳು, ನಾನು ಏನಾದರೂ ಮಾಡಬೇಕು, ಜನರ ಎದುರಿಗೆ ನಾನು ಏನಾದರೂ ಒಂದು ರೀತಿಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವ ಆತುರತೆ ನಿಮ್ಮನ್ನು ಈ ರೀತಿಯೆಲ್ಲ ಒತ್ತಡಕ್ಕೆ ಒಂದೊಂದ್ಸರಿ ಸಿಕ್ಸ್ಬಿಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೇನು ಗೊತ್ತಾಗಲಿಲ್ಲ, ಗೊಂದಲ ಉಂಟಾಗ್ತಾ ಇದೆ ಅಂದರೆ ಆ ಸಂದರ್ಭದಲ್ಲಿ ಗುರುವಿನ ಸ್ಮರಣೆ ಮಾಡಿ ಅವರ ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿದಾಗ ನೀವು ಮುಂದೆ ಹೋಗಬೇಕು ಅಂದರೆ ಅವರೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಕೈ ಹಿಡಿದು. ಬೇಡ, ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂದರೆ ಅಲ್ಲಿ ಅಡೆತಡೆಗಳನ್ನು ಉಂಟು ಮಾಡಿ ಅವರು ತಡೆದು ನಿಲ್ಲಿಸ್ತಾರೆ, ಎಲ್ಲದನ್ನು ಸರಿಪಡಿಸಿ ನಂತರ ನಿಮ್ಮನ್ನು ಮುಂದುವರಿಸ್ತಾರೆ. ಅದೇ ಜಾಗದಲ್ಲಿ ಮುಂದುವರಿಬೇಕು ಅಂದರೆ, ಇಲ್ಲ ಬೇಡ ಅಂದರೆ ಅದಕ್ಕಿಂತ ವಿಶೇಷವಾದದ್ದನ್ನು ನಿಮಗೆ ಸಿಗುವ ಹಾಗೆ ಮಾಡ್ತಾರೆ, ಪರಿವರ್ತನೆ ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿ ನೀವು ಇದ್ದೀರಾ ಅಂದರೆ ಅವರು ತಂದೆಯಾಗಿ, ತಾಯಿಯಾಗಿ, ನಿಮ್ಮ ಬಂಧುವಾಗಿ ನೀವು ಯಾವ ರೀತಿ ಅವರನ್ನು ಅಂದ್ಕೊಂಡಿದ್ದೀರೋ ಅದೇ ರೀತಿಯ ಭಾವಕ್ಕೆ ನಿಮ್ಮ ಸಂಪರ್ಕಕ್ಕೆ ಅವರು ಬಂದು ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಯಾವುದು ಒಳ್ಳೆಯದೋ ಉತ್ತಮವೋ ಅದನ್ನು ಕೊಡ್ತಾರೆ. ನಿಮ್ಮ ಜೀವನಕ್ಕೆ ಯಾವುದು ಕೆಟ್ಟದೋ ಇಲ್ಲ ಅದು ಅನಗತ್ಯವೋ ಅದನ್ನು ನಿಮ್ಮಿಂದ ದೂರ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರು ಈ ಅಮಾವಾಸ್ಯೆಯ ಸುತ್ತಮುತ್ತ ಆಗಿರ್ಬೋದು, ಮಾನಸಿಕ ಒತ್ತಡ, ಖಿನ್ನತೆ ಏನೆಲ್ಲ ಇತ್ತಲ್ಲ ಅದರಿಂದ ಈ ಸಮಯದಲ್ಲಿ ಹೊರಗೆ ಬರ್ತೀರಾ ನೀವು. ಅಂದರೆ ಕೆಲವು ವಿಚಾರಗಳನ್ನು ನಿಮ್ಮ ಜೀವನದಿಂದ ಹೊರಗೆ ಹಾಕ್ತೀರಾ. ಅದು ಪಾಸ್ಟಲ್ಲಿ ನಡೆದಿರುವ ಘಟನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಇಲ್ಲ ಒಂದು ನೋವುಗಳಾಗಿರ್ಬೋದು, ಅವುಗಳನ್ನು ನೀವು ಅವುಗಳನ್ನು ಹೊರಗೆ ಹಾಕಿ ನೀವು ಒಂದು ಉತ್ತಮ ಜೀವನದ ಕಡೆ ಸಾಗುವ ನಿರ್ಧಾರವನ್ನು ಮಾಡಿದಿರ. ಮನಸ್ಸಿನಿಂದ ಆ ವಿಚಾರಗಳನ್ನು ತೆಗಿತಾ ಇದ್ದೀರಾ. ಹಾಗಾಗಿ ಗುರುವಿನ ಸ್ಮರಣೆಯನ್ನು ಮಾಡ್ತಾ ಇದ್ದೀರಾ. ಹಾಗೆ ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಿದ್ದೀರಾ, ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ, ಹಾಗೆ ಒಳ್ಳೆಯ ಜನರ ಜೊತೆ ಬೆರೀತಾ ಇದ್ದೀರಾ. ಒಂದು ತೀರ್ಥಕ್ಷೇತ್ರಗಳಿಗಾಗಿರ್ಬೋದು, ಇಲ್ಲ ಹೊರಗಡೆ ಸ್ವಲ್ಪ ಸುತ್ತಾಟ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇದ್ದೀರಾ. ಇದರಿಂದ ಕೆಲವು ಅನುಭವಕ್ಕೆ ನೀವು ಒಳಗಾಗ್ತಾ ಇದ್ದೀರಾ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತೇಳಿ ಈಗ ನಿಮಗೆ ಅರ್ಥ ಆಗ್ತಿದೆ. ಮನಸ್ಸಿಗೆ ಎಲ್ಲೋ ಒಂದು ರೀತಿಯಲ್ಲಿ ನೆಮ್ಮದಿ ಸಿಗ್ತಾ ಇದೆ ಈ ಪರಿವರ್ತನೆಯಿಂದ. ಖಂಡಿತ ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಗುರು ಇಲ್ಲಿ ನಿಮಗೆ ನೆಮ್ಮದಿ ಕೊಡುವ, ಅಂದರೆ ನೀವು ಬಯಸ್ತಾ ಇರುವ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಕೊಡುವ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಕೆಲವು ಅನುಭವಗಳನ್ನು ಮೂಡಿಸ್ಲಿಕ್ಕೋಸ್ಕರ ಒಂದು ಪ್ರಯಾಣ, ಅಂದರೆ ಒಂದು ಹೊರಗಡೆ ತಿರುಗಾಟ ಆಗಿರ್ಬೋದು, ಕೆಲವರು ನಿಮ್ಮ ಜೊತೆ ಬೆರೆಯೋದಾಗಿರ್ಬೋದು, ಇಲ್ಲ ಅವರ ಸಂಪರ್ಕಕ್ಕೆ ನೀವು ಹೋಗೋದಾಗಿರ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಕೆಲವು ಪಾಠಗಳನ್ನು ಕಲಿಯೋದ್ರ ಜೊತೆಗೆ ಜೀವನ ಏನು ಅನ್ನೋದರ ಅರಿವಾಗತ್ತೆ. ಹಾಗೆ ಎಲ್ಲಿ ಹೇಗಿರಬೇಕು ಅನ್ನುವ ವ್ಯವಹರಿಸುವ ಬುದ್ಧಿವಂತಿಕೆ ನಿಮಗೆ ಬರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಅದೆಲ್ಲ ಸಕ್ಷಮತೆಯನ್ನು ಪಡ್ಕೊಂಡಿದ್ದೀರಾ. ಮನೆ ಹಿಂದೆ ಮನೆಯಲ್ಲೇ ಇರ್ತಿದ್ರಿ ಗೃಹಿಣಿಯಾಗಿ. ಗೃಹಿಣಿಯ ಕೆಲಸ ಹೊರಗಡೆ ಹೋಗಿ ದುಡಿದು ಬರುವ ಮನುಷ್ಯನಿಗಿಂತ ಅತ್ಯುತ್ತಮವಾದ ಕೆಲಸ. ಯಾಕಂದರೆ ನೀವೊಂದು ಕುಟುಂಬಕ್ಕೆ ಮಾದರಿಯಾಗಿದ್ದೀರಾ, ಪ್ರೇರಣೆಯಾಗಿರ್ತೀರಾ, ಬಲವಾಗಿರ್ತೀರಾ. ಅಂದರೆ ಯಾವ ರೀತಿ ಅಂದರೆ ನೀವು ಅವರೆಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡೋದ್ರ ಜೊತೆಗೆ ಅವ್ರು ನಾಳೆ ಕೆಲಸಕ್ಕೆ ಹೋಗಬೇಕು ಅಂದರೆ ನೆಮ್ಮದಿಯಾಗಿ ಹೋಗಬೇಕು. ನಿಮ್ಮ ಪರಿಶ್ರಮ ಇಲ್ಲಿ ಬಹಳಷ್ಟು ಇರುತ್ತೆ. ಹಾಗಾಗಿ ಅಂದರೆ ಮಕ್ಕಳನ್ನ ನೋಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಅವರ ಆರೋಗ್ಯದ ವಿಚಾರ ಆಗಿರ್ಬೋದು, ಎಲ್ಲದರ ಜವಾಬ್ದಾರಿ ನಿಮ್ಮದಾಗಿದೆ. ಅಂದರೆ ಅಲ್ಲಿಗೆ ಹೊರಗಡೆ ಹೋಗಿ ದುಡಿದು ತಂದು ಹಾಕೋ ಗಂಡಸಿಗಿಂತ ನೀವು ಮನೆಯಲ್ಲಿ ಇದ್ದೀರಲ್ಲ, ನಿಮ್ಮ ಮಹತ್ವ ಬಹಳಷ್ಟಿದೆ. ಅಂದರೆ ಇಲ್ಲಿ ಇಬ್ಬರೂ ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ಅರ್ಧ ಅರ್ಧ ನೀವು ಶೇರ್ ಮಾಡ್ಕೊಳ್ಳೇಬೇಕು. ಅಂದರೆ ನಾನು ಹೆಚ್ಚು ನೀನು ಹೆಚ್ಚು ಅನ್ನೋ ರೀತಿಲಿ ಇಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಬರಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸಮರ್ಪಣಾ ಭಾವದ ಮೇಲೆಯೇ ಆ ಕುಟುಂಬ ನಿಂತಿರುತ್ತೆ. ಹಾಗಾಗಿ ಆ ಕುಟುಂಬ ಸೌಖ್ಯವಾಗಿರಬೇಕು ಅಂದರೆ ಅಲ್ಲಿ ನಾನು ಹೆಚ್ಚು ನೀನು ಹೆಚ್ಚು ಅನ್ನುವ ಭಾವ ಬರಲೇಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಹಾಗಾಗಿ ಈ ಸಮಯದಲ್ಲಿ ನೀವು ಹೊರಗಡೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಇಲ್ಲ ನಾಲ್ಕು ಜನರ ಜೊತೆ ಬೆರೆಯೋದಾಗಿರ್ಬೋದು, ಸುತ್ತಮುತ್ತ ವಾತಾವರಣವನ್ನು ಗ್ರಹಿಸೋದಾಗಿರ್ಬೋದು, ಇದರಿಂದ ಕೆಲವು ಪಾಠಗಳನ್ನು ಕಲಿತಾ ಇದ್ದೀರಾ, ಅನುಭವಕ್ಕೆ ಒಳಗಾಗ್ತಾ ಇದ್ದೀರಾ. ಇದರಿಂದ ನಿಮ್ಮಲ್ಲಿ ಒಂದು ರೀತಿಯ ದೃಢತೆ, ಆತ್ಮವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ ಈಗ ನೀವು ಮನೆಯಲ್ಲಿ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಯಾರೋ ಬಂದು ಕಷ್ಟ ಅಂತ ಹೇಳಿ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡ್ರೆ ಒಳ್ಳೇದಾಗತ್ತೆ ಎಲ್ಲ ರೀತಿಲೂ ಅಂತೇಳಿ ಒಂದು ಪ್ರೇರಣೆ ಕೊಡ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅಂದರೆ ಅಷ್ಟು ಸಕ್ಷಮತೆಯನ್ನು ನೀವು ಹೊಂದಿದ್ದೀರಾ. ಹಿಂದೆ ದುರ್ಬಲತೆಯಿಂದ ಕುಗ್ಗು ಹೋಗ್ಬಿಡ್ತಿದ್ರಿ, ನಾನೇ ಮನೆಯೊಳಗಿರ್ತೀನಿ ಬಿಡು, ನಾನು ಯಾರಿಗೇನು ಹೇಳೋದು ಅಂತೇಳಿ. ಆ ಈಗ ಹಾಗಲ್ಲ, ನಿಮ್ಮಲ್ಲಿ ಒಂದು ಪ್ರೇರಣೆ ನೀಡುವಂಥ, ಒಂದು ಗುರುವಿನ ಮಾರ್ಗದರ್ಶನ ಕೊಡುವಂಥ ಶಕ್ತಿ ಈ ಸಮಯದಲ್ಲಿ ನಿಮಗಿದೆ ಖಂಡಿತ. ಇದೆಲ್ಲದಕ್ಕೂ ಕಾರಣ ನಿಮ್ಮ ಭಕ್ತಿ, ಹಾಗೆ ನೀವು ಭಗವಂತನಲ್ಲಿ ಶರಣಾದ ಸಮರ್ಪಣೆಯ ಭಾವ, ಅವರ ಸಂಪರ್ಕಕ್ಕೆ ನೀವು ಹೋಗಿರೋದು, ಗುರುವಿನ ಸಂಪರ್ಕದಲ್ಲಿರೋದು, ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಈ ರೀತಿಯಾಗಿ ಅವ್ರು ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಎಲ್ಲ ರೀತಿಲೂ ಅವರನ್ನು ಸ್ಮರಣೆ ಮಾಡ್ಕೊಳ್ಳೋದು, ಬಾಬಾ ಇವತ್ತು ನೀವು ನನಗೆ ಕಾಣಿಸ್ಕೊಳ್ಬೇಕು, ನನ್ನ ಜೊತೆ ಮಾತಾಡಬೇಕು, ಈ ರೀತಿಯಲ್ಲಿ ಅವ್ರ ಜೊತೆ ಸ್ಪಂದಿಸ್ತೀರಾ. ಅವರು ಕೂಡ ಅದೇ ರೀತಿ ನಿಮ್ಮ ಸಂಪರ್ಕಕ್ಕೆ ಬಂದು ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಸಂಪರ್ಕಿಸ್ತಾ ಇದ್ದಾರಲ್ಲ, ಸ್ಪಂದಿಸ್ತಾ ಇದ್ದಾರಲ್ಲ, ಇದರಿಂದ ನೀವು ಬಹಳ ಸಕ್ಷಮತೆಯ ಜೊತೆಗೆ ಆತ್ಮವಿಶ್ವಾಸವನ್ನು ಹೊಂದಿದ್ದೀರಾ. ಮುಂದೆ ಜೀವನದಲ್ಲಿ ನಾನು ಒಳ್ಳೆಯದನ್ನು ಪಡ್ಕೊಳ್ತೀನಿ, ಎಲ್ಲ ರೀತಿಯ ಒಂದು ತಿರುವನ್ನು ತರ್ತೀನಿ, ನನ್ನ ಕುಟುಂಬವನ್ನು ಒಂದು ಒಳ್ಳೆಯ ದಿಕ್ಕಿಗೆ ತಗೊಂಡೋಗ್ತೀನಿ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ಸಕ್ಷಮತೆಯನ್ನು ಹೊಂದಿದ್ದೀರ. ಅದು ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಒಟ್ಟಾರೆಯಾಗಿ ಇಲ್ಲಿ ನಿಮಗೊಂದು ದೃಢವಾದ ಬಲವಾದ ವಿಶ್ವಾಸ ಬಂದಿದೆ. ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಔರ ಪರಿಶುದ್ಧವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಪ್ರಭಾಮಂಡಲ ಜಾಗೃತವಾಗಿದೆ. ನಿಮ್ಮ ದೇಹದಲ್ಲಿರುವ ಕೆಲವು ಚಕ್ರಗಳು ಜಾಗೃತವಾಗಿರೋದ್ರಿಂದ, ಅದರಲ್ಲಿರುವ ಬ್ಲಾಕೇಜ್ಗಳು ರಿಮೂವ್ ಆಗಿರೋದ್ರಿಂದ ನಿಮ್ಮಲ್ಲಿ ಒಂದು ಬಲ ಬಂದಿದೆ, ಆತ್ಮವಿಶ್ವಾಸ ಬಂದಿದೆ. ಎಲ್ಲವನ್ನ ಸರಿಪಡಿಸ್ಕೊಳ್ತೀನಿ, ಮುಂದೆ ಹೋಗ್ತೀನಿ, ಇಷ್ಟೇ ನನ್ನ ಜೀವನ ಅಲ್ಲ ಅನ್ನೋ ರೀತಿಲಿ ಪರಿವರ್ತನೆಯನ್ನು ಹೊಂದುತ್ತಾ ಇದ್ದೀರಾ. ಒಟ್ಟಾರೆಯಾಗಿ ಇದು ಭಕ್ತಿಯ ಪಥ. ಈ ಭಕ್ತಿಯ ಪಥ ನಿಮ್ಮ ಜೀವನದಲ್ಲಿ ಎಲ್ಲ ಸಮೃದ್ಧಿನ ತಂದುಕೊಡುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಭಕ್ತಿ ಅಂದ್ರೇ ಭಗವಂತ. ನೀವು ಯಾವ ರೀತಿ ಭಕ್ತಿಯಿಂದ ಸಮರ್ಪಣೆ ಆಗ್ತಿರೋ, ಪ್ರೇಮದಿಂದ, ಶುದ್ಧ ಭಾವದಿಂದ, ಈ ರೀತಿಯಾಗಿ ನೀವು ಪರಿವರ್ತನೆ ಆದಷ್ಟು ನಿಮ್ಮ ಜೀವನದಲ್ಲಿ ಹೊಸದನ್ನು ಆಕರ್ಷಣೆ ಮಾಡ್ತಿದ್ದೀರಾ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿರುವ ನಿಮ್ಮ ರೂಪಾಂತರವಾಗ್ತಾ ಇದೆ. ಒಟ್ಟಾರೆಯಾಗಿ ಇದು ಒಂದು ಪ್ರಬಲವಾದ ಜೀವನಕ್ಕೆ, ಅಂದರೆ ಒಂದು ಮನೋ ಆಕಾಂಕ್ಷೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾರವರು ಅನುಗ್ರಹಿಸ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಪಿತೃಗಳಿಗೋಸ್ಕರ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿದಿರಾ, ಅಂದರೆ ನಿಮ್ಮ ಮನಸ್ಸಿನ ಮೂಲಕವೇ ನೀವೊಂದು ಕ್ಷಮೆಯನ್ನು ಯಾಚಿಸಿದಿರಲ್ಲ, ಅದು ಯಾರಿಗೂ ನೀವು ತೋರಿಸ್ಕೊಂಡಿಲ್ಲ. ಆದರೆ ನೀವು ಅವರಿಗೆ ಮನಸ್ಸಲ್ಲೇ ಒಂದು ನಮನವನ್ನು ಸಲ್ಲಿಸಿ ಒಂದು ಕ್ಷಮೆಯನ್ನು ಯಾಚಿಸಿದ್ರ, ಆ ಕ್ಷಮೆ ಸ್ವೀಕರಿಸಲಾಗಿದೆ. ಅವರ ಅನುಗ್ರಹ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಈಗ ನಿಮಗೆ ಸಿಕ್ಕಿದೆ. ಹಾಗಾಗಿ ಮುಂದಿನ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳು ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಕುಲದ ಉದ್ಧಾರವೂ ಕೂಡ ಆಗುತ್ತೆ. ಮಕ್ಕಳಲ್ಲಿ ಒಂದು ಪರಿವರ್ತನೆ ಸಿಗತ್ತೆ. ಹಾಗೆ ಅವರು ಬದಲಾವಣೆಯನ್ನು ಹೊಂದುತ್ತಾರೆ. ಇದೇ ರೀತಿ ಅಮಾವಾಸ್ಯೆ ಬಂದಾಗಲೆಲ್ಲ ಅವರಿದ್ದಾಗ ನೀವು ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ದೀರೋ, ಒಟ್ಟಾರೆಯಾಗಿ ಕೆಟ್ಟ ರೀತಿ ನಡ್ಕೊಂಡಿದ್ದೀರೋ, ಒಟ್ಟು ನಿಮ್ಮ ಮನಸ್ಸಿಗೆ ತಿಳಿದಿರುತ್ತೆ. ಅದರ ಪ್ರಕಾರ ನೀವು ಯಾವ ರೀತಿ ಒಂದು ಕ್ಷಮೆಯನ್ನು ಯಾಚಿಸಿ ಅವರನ್ನು ಸ್ಮರಣೆ ಮಾಡ್ತೀರೋ ಅದೇ ರೀತಿ ನಿಮ್ಮ ಜೀವನ ಉತ್ತಮತೆಯ ಕಡೆ, ವಿಶೇಷವಾದುದರ ಕಡೆ ಸಾಗ್ತಾ ಹೋಗುತ್ತೆ. ಅಂದರೆ ಈ ಸಮಯದ ನಂತರ ನೀವು ನಿಮ್ಮ ಜೀವನದಲ್ಲಿ ಅನೇಕ ತಿರುವುಗಳಿಂದ ಸಾಗ್ತಾ ಇದ್ದೀರಾ. ಅಂದರೆ ಕೆಟ್ಟದನ್ನು ದೂರ ಮಾಡ್ತಾ ಇದ್ದೀರಾ, ಒಳ್ಳೆಯದನ್ನು ಪಡ್ಕೊಳ್ತಾ ಇದ್ದೀರಾ. ಇದು ನಿಮ್ಮ ಜೀವನದ ಮೇಲೆ ಅತ್ಯುನ್ನತ ಪರಿಣಾಮವನ್ನು ಬೀರ್ತಾ ಇದೆ. ಅಂದರೆ ಕರ್ಮ ನಿಮಗೊಂದು ಉತ್ತಮವಾದ ದಾರಿಯನ್ನು ತೋರಿಸ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಯಾವ ಬೀಜವನ್ನು ಬಿತ್ತಿದ್ದೀರೋ ಆ ಬೀಜದ ಫಲವನ್ನು ನಿಮ್ಮ ಭವಿಷ್ಯ, ನಿಮ್ಮ ಜೀವನ, ನಿಮ್ಮ ಮಕ್ಕಳ ರೂಪದಲ್ಲಿ ನೀವು ನೋಡ್ತೀರಾ ಮುಂದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ, ನಾನು ಅಂದ್ಕೊಂಡಿರೋ ಕೆಲಸ ಯಾಕೆ ಆಗ್ತಾ ಇಲ್ಲ, ಯಾಕೆ ಅಡೆತಡೆಗಳು ಉಂಟಾಗ್ತಾ ಇದೆ, ನಾನು ಏನೇ ಅಂದ್ಕೊಂಡ್ರೂ ಅದರಲ್ಲಿ ನನಗೆ ಒಂದು ನೆಮ್ಮದಿ ಸಿಗ್ತಾ ಇಲ್ಲ, ಅಂದರೆ ಏನೋ ಒಂದು ರೀತಿ ಕಳವಳ ಆಗ್ತಾ ಇದೆ, ಇಲ್ಲ ಭಯ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಮುಂದೇನು ಅನ್ನೋ ರೀತಿಲಿ ಹೆದರ್ತಾ ಇದ್ದೀರಾ. ನಾನು ಸರಿಯಾದ ದಾರಿಯಲ್ಲೇ ಇದ್ದೀನಿ, ಸರಿಯಾದ ಕೆಲಸಗಳನ್ನೇ ಮಾಡ್ತಾ ಇದ್ದೀನಿ, ಆದರೂ ಕೂಡ ಯಾಕಿಷ್ಟು ನಿಧಾನ ಆಗ್ತಾಯಿದೆ ಕೆಲವು ವಿಚಾರಗಳಲ್ಲಿ ನ್ಯಾಯ ಸಿಗೋದ್ರಲ್ಲಿ, ಯಾಕಿಷ್ಟು ನನ್ನ ಮಕ್ಕಳು ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಹೊಂದಿದ್ದಾರೆ, ಯಾಕೆ ಈ ರೀತಿಯ ನೋವು ನನ್ನನ್ನು ಕಾಡ್ತಾ ಇದೆ, ಇಲ್ಲಿ ಏನೋ ಒಂದು ರೀತಿಯಲ್ಲಿ ನನಗೆ ಸಮಸ್ಯೆ ಆಗಿದೆ, ಉಂಟಾಗಿದೆ, ಯಾರೋ ಮಾಡಿದ್ದಾರೆ, ಯಾರದೋ ಒಂದು ನಕಾರಾತ್ಮಕ ಪ್ರಭಾವ ಬಿದ್ದಿದೆ, ದೃಷ್ಟಿ ಬಿದ್ದಿದೆ, ಅಂದರೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತೇಳಿ ನಿಮ್ಮ ಮನಸ್ಸು ನಿಮಗೆ ಹೇಳ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ಖಂಡಿತ ಅದನ್ನು ನೀವು ನೋಟಿಸ್ ಮಾಡಬೇಕು, ಅದನ್ನು ಯಾವ ರೀತಿ ಪರಿವರ್ತನೆ ಮಾಡ್ಕೊಳ್ಬೇಕು ಅಂತೇಳಿ ಇಲ್ಲಿ ನೀವು ಒಂದು ಪರಿಹಾರವನ್ನು ಹುಡುಕಬೇಕು. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದನ್ನು ಇಟ್ಕೊಳ್ಬೇಕು, ಯಾವುದನ್ನು ತೆಗಿಬೇಕು, ಅಂದರೆ ಯಾವುದರಿಂದ ಹೊರಗೆ ಬರಬೇಕು ಅಂತೇಳಿ ನೀವೇ ನಿರ್ಧಾರ ಮಾಡಬೇಕು. ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ದೈವದ ಮೊರೆ ಹೋಗಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಇಲ್ಲಿ ಗುರುವು ನಿಮಗೆ ಒಂದು ಎಚ್ಚರಿಕೆ ಮತ್ತು ಗೈಡೆನ್ಸ್ ಮತ್ತು ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ನಿಮ್ಮ ಮನಸ್ಸಿಗೆ ಬಂದಿದೆ ಅಂದರೆ ಈ ಸಂದರ್ಭದಲ್ಲಿ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ನಿಮಗೆ ಕೆಲವು ತೊಂದರೆ ಕೊಡ್ತಾ ಇರುವ ವಿಚಾರಗಳನ್ನಾಗಿರ್ಬೋದು, ವ್ಯಕ್ತಿಗಳನ್ನಾಗಿರ್ಬೋದು, ಹಾಗೆ ಕೆಲವು ಜನರನ್ನಾಗಿರ್ಬೋದು ನೀವು ದೂರ ಇಡಲೇಬೇಕು. ಅಂದರೆ ಯಾವುದು ಸರಿ ಯಾವುದು ಸರಿಯಲ್ಲ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ಅದನ್ನು ದೂರ ಮಾಡಿದರೆ, ಆ ವಿಚಾರಗಳನ್ನು ಹೊರಗೆ ಹಾಕಿದರೆ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಮತ್ತು ಜಾಗ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಹಿಂದಿನ ಜೀವನಕ್ಕೆ ಕನೆಕ್ಟ್ ಆಗಿರುವ ವಿಚಾರಗಳಾಗಿರ್ಬೋದು, ಅಂದರೆ ಯಾವ ವಿಚಾರದಲ್ಲಿ ನಿಮಗೆ ತುಂಬ ಸ್ಟ್ರೆಸ್ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ, ಅಂದರೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಇವರನ್ನು ಇಟ್ಕೊಂಡ್ರೆ, ಈ ವಿಚಾರಗಳನ್ನು ಇಟ್ಕೊಂಡ್ರೆ ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆಯೋ ಅದನ್ನು ನಿಮ್ಮ ಜೀವನದಿಂದ ನೀವು ರಿಮೂವ್ ಮಾಡಿದಾಗಲೇ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಬಾಬಾ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ನಿಮಗೆ ಮಾರ್ಗದರ್ಶನ ಸಿಗ್ತಾ ಇದೆ. ನಿಮ್ಮ ಸಂಪರ್ಕಕ್ಕೆ ಅವರು ನೇರವಾಗಿ ಬಂದು ನಿಮ್ಮ ಹಿಂದಿನ ನೆನಪುಗಳನ್ನಾಗಿರ್ಬೋದು, ಇಲ್ಲ ಈಗ ಈ ವಾಸ್ತವದಲ್ಲಿ ಅನಿವಾರ್ಯವಾಗಿ ನಿಮ್ಮವರ ಒತ್ತಡದ ಮನಸ್ಥಿತಿಯನ್ನು ನಿಮ್ಮ ಮೇಲೆ ಹೇರ್ತಾ ಇದ್ದಾರೆ, ಅವರ ತಪ್ಪುಗಳನ್ನು ನಿಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ, ಇಲ್ಲ ಭಾರವನ್ನು ನಿಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅಂದರೆ ಅವುಗಳನ್ನು ಹೊರಬೇಡಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಸಕ್ಷಮರಾಗಿದ್ದೀರಾ, ಹಾಗಾಗಿ ಮುಂದುವರಿರಿ ಒಂದು ದೃಢ ವಿಶ್ವಾಸದಿಂದ ಅವರನ್ನು ಎದುರಿಸಿ. ಆಗ ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಎಲ್ಲಿಯವರೆಗೂ ನೀವು ಕುಗ್ಗುತ್ತೀರೋ, ದುರ್ಬಲತೆಗೆ ಜಾರ್ತೀರೋ ಅಲ್ಲಿಯವರೆಗೂ ನಿಮ್ಮನ್ನು ಕುಗ್ಗಿಸ್ತಾರೆ. ಹಾಗಾಗಿ ನೀವು ಧೈರ್ಯವಾಗಿ ಎದುರಿಸಿ ಮುಂದೆ ಹೋಗಲಿಕ್ಕೆ ದಾರಿ ಮಾಡ್ಕೊಳ್ಳಿ. ನಿಮ್ಮ ಜೊತೆ ನಿಮ್ಮ ಆತ್ಮವಿಶ್ವಾಸ ಇರುತ್ತೆ, ಪ್ರಾಮಾಣಿಕ ಪ್ರಯತ್ನ ಇರುತ್ತೆ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳಿರ್ತವೆ, ಹಾಗೆ ನಾನು ಕೂಡ ಇರ್ತೀನಿ, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಆಶೀರ್ವಾದ ಕೂಡ ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಬಹಳ ಪರಿವರ್ತನೆಗೊಂಡಿದೆ.
ಎಲ್ಲದನ್ನು ತೂಗಿ ಅಳೆಯುವ, ಅಂದರೆ ಒಂದು ಒಳ್ಳೆಯದನ್ನು ಜಡ್ಜ್ ಮಾಡುವಂತಹ ಹಂತವನ್ನು ನೀವು ತಲುಪಿದ್ದೀರ. ಈ ಭಕ್ತಿ ನಿಮ್ಮನ್ನು ಆ ಮಟ್ಟಕ್ಕೆ ಕರ್ಕೊಂಡೋಗಿ ನಿಲ್ಲಿಸಿದೆ. ಖಂಡಿತ ನಿಮ್ಮ ಆತ್ಮವಿಶ್ವಾಸದ ಮಾತನ್ನು ಕೇಳಿ ಬದಲಾವಣೆಯನ್ನು ತಂದ್ಕೊಳ್ಳಿ. ಎಲ್ಲ ಉತ್ತಮವಾದ ರೀತಿಯಲ್ಲಿ ನಿಮ್ಮ ಮುಂದಿನ ದಿನಗಳು ನಿಮಗೆ ಒಂದು ಒಳ್ಳೆಯ ಅದ್ಭುತವಾದ ಕ್ಷಣಗಳಾಗಿ ನೀವು ಇಚ್ಛಿಸಿದ ರೀತಿಯಲ್ಲಿ ನಿಮ್ಮ ಜೀವನವನ್ನು ರೂಪಿಸಿಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಕೆಲವು ಗೈಡೆನ್ಸ್ ಕೊಟ್ಟಿದ್ದಾರೆ, ಹಾಗೆ ತಿರುವುಗಳನ್ನು ತಂದ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ಈ ರೀತಿ ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ತಿದ್ದಾರೆ. ನೀವು ಎಷ್ಟು ಕೆಟ್ಟದನ್ನು ಇಗ್ನೋರ್ ಮಾಡ್ತಾ ಹೋಗ್ತೀರೋ ಅದು ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮ್ಮ ಜೀವನಕ್ಕೆ ಸನಿಹವಾದರೆ, ಅಂದರೆ ರೆಸೊನೇಟ್ ಆದರೆ ಸಾಯಿ ಬಾಬಾರವರಿಗೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.